ಇನ್ನು ಮಂಗಳಗೌರಿ ಮದುವೆ ಮತ್ತು ಸೀತಾರಾಮ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಂಥ ದೊಡ್ಡ ನಟ ಅಂತಲೇ ಹೇಳ್ಬೋದು ನಮ್ಮ ಗಗನ್ ಚಿನ್ನಪ್ಪ ಅವರು. ಇನ್ನು ಇವರು ಕೇವಲ ನೆನಪಾಗಿ ಮಾತ್ರ ಈಗ ಉಳಿದಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಏನಾಗಿದ್ರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಾಜೀವ ಪಾತ್ರವನ್ನು ಮಂಗಳಗೌರಿ ಸೀರಿಯಲ್ನಲ್ಲಿ ಮಾಡ್ತಿದ್ರು. ಸುಮಾರು 3-3.5 ಸಾವಿರ ಅದೇ ಎಪಿಸೋಡ್ಗಳು ಪ್ರಸಾರವಾಯಿತು. ಅಲ್ಲೂ ಕೂಡ ಅವಳಿಗೆ ಬ್ರೇಕ್ ಕೂಡ ಸಿಕ್ತು. ತದನಂತರ ಜೀ ವಾಹಿನಿಯಲ್ಲಿ ಬಂದಂಥ ಸೀತಾರಾಮ ಸೀರಿಯಲ್ಗೂ ಕೂಡ ಬಂದರು. ಅಲ್ಲೂ ಕೂಡ ಒಳ್ಳೆ ಹಿಟ್ಟನ್ನು ಕೂಡ ಪಡೆದುಕೊಂಡರು. ಈಗ ಸದ್ಯ ಸೀತಾರಾಮದಲ್ಲಿ ಅಭಿನಯ ಮಾಡಿದಂಥ ವೈಷ್ಣವ್ ಗೌಡ ಅವರು ಕೂಡ ಈಗ ಮದುವೆಯಾಗಿ ಸೆಟಲ್ ಆಗಿದ್ದು ಆಯಿತು. ಈಗ ಗಗನ್ ಚಿನ್ನಪ್ಪ ಅವರು ಕೂಡ ಈಗ ಮದುವೆಯಾಗಿ ಉದ್ಯಮದ ಕಡೆ ಈಗ ಒಲವು ಮಾಡಿದ್ದಾರಂತೆ. ಸ್ವಂತ ಈಗ 2 ರೆಸಾರ್ಟ್ಗಳನ್ನು ಕೂಡ ಈಗ ಮಾಡ್ತಿದ್ದಾರಂತೆ. ಇನ್ನು ಸಕಲೇಶಪುರದ ಕಡೆ 2 ರೆಸಾರ್ಟ್ಗಳನ್ನು ಕೂಡ ನಿರ್ಮಾಣವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉದ್ಯಮದ ಕಡೆ ಒಲವು ಕೂಡ ಕೊಟ್ಟಿದ್ದೇನೆ. ಸಾಧ್ಯವಾದರೆ ನಾನು ಸಿನಿಮಾಗಳಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೀರಿಯಲ್ನಲ್ಲಿ ಮುಂದುವರಿಯೋದು ಬಹುತೇಕ ಅನುಮಾನ ಅಂತಲೂ ಕೂಡ ಈಗ ಅವರೇ ಒಂದು ಲೈವ್ನಲ್ಲಿ ಬಂದಾಗ ಹೇಳ್ಕೊಂಡಿದ್ದಾರೆ. ಸದ್ಯ ಇದನ್ನು ಕೇಳಿದಂಥ ಅವ್ರ ಅಭಿಮಾನಿಗಳು ತುಂಬಾ ಶಾಕ್ ಕೂಡ ಆದರು. ಬಟ್ ಸಿನಿಮಾಗಳಲ್ಲಂತೂ ಕಾಣಿಸ್ಕೊಳ್ತೀನಿ ಅಂತ ಹೇಳಿರೋದು ಖುಷಿನೂ ಕೂಡ ಕೊಟ್ಟಿದೆ. ಹೀಗಾಗಿ ಇನ್ನು ಮುಂದೆ ಸೀರಿಯಲ್ಗಳಲ್ಲಿ ನಮ್ಮ ಗಗನ್ ಚಿನ್ನಪ್ಪ ಅಂದರೆ ರಾಜೀವ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಒಂದು ರೀತಿ ಇದೊಂದು ಒಂದು ಕಡೆ ಬೇಸರ ಸುದ್ದಿ, ಇನ್ನೊಂದು ಕಡೆ ಸಂತೋಷದ ಸುದ್ದಿ. ಉದ್ಯಮದ ಕಡೆ ಮತ್ತು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾ ಇರೋದು.